ಹಾಂ, ಯಾವ್ಯಾವ ಉಡಿ ತುಂಬ್ತಾರ ಅವು ಒಡಪ ಇಟ್ಕೊಂಡಿರ್ತಾರ್ರಿ. ಹಾಂ.
ಒಡಪ್ತೀನಿ.
ಹಾಂ. ಬೆಳಿ ಜಲ್ದಿ ಅಲ್ಲೇ ರೆಡಿಯಾಗಿ ಬಂದ್ಬಿಟ್ಟು ಬಿಡು ಎರ್ಕಂದ. ಏ, ರಾತ್ರಿ ಮಕ್ಕೊಂಡಿಲ್ಲ?
ಜಳಕ ಮಾಡಿ ಬಂದ್ ಮತ್ತೆ ಲಗುನ ಇವ್ರು ಬರ್ತಾರ ಈಗ.
ನಾ ಎಲ್ಲ ರಾತ್ರಿ ಮಕ್ಕೊಂಡ ಎಲ್ಲ ಬಿಡು ಕಂದ್ ಮಾಡಿದ್ದೆ.
ಹಾಲ್ನಾಗ ನಾನೇ ಇದ್ದೆ.
ಹೌದಾ? ಬಾಬಾ ಮತ್ತೆ ಏನ್ ಮಾಡತ್ತಿದ್ರ?
ನಾನು ಅದು ಇಲ್ಲ ಇದ್ವಿ.
ಏ, ಮಕ ನೋಡ್ಕನೆ ಅಂದ ನೀ ಪಾಪ ಬಾಬಾ ಅಲ್ಲಿ ಒಬ್ರ ಕುತ್ಕಂದೆ ಚಿಕನ್ ಗಿಕನ್ ಎಲ್ಲ ಕಾಯ್ದಾರ ಅವ್ರು ನಿನ್ನೆ ಅಲ್ಲಿ ಬಾಳೆಹಣ್ಣು ಚಿಕನ್ ಎಲ್ಲ.
ಇಲ್ಲ, ನಾನು ಅಲ್ಲೇ ಇದ್ದೆ.
ಹೋಗಿದ್ದ ಇಲ್ಲಿ ಎರಡುವರೆಗೆ ಹೋಗಿ ನೀನು ಎಲ್ಲಿದ್ದಿ? ಹೋಗಿ ಮಕ್ಕೊಂಡ್ರನ?
ಹ್ಞೂ.
ಏನು ಕುತ್ಕಂದೆ?
ಇಲ್ಲಿ ಒಂದ್ ಮಕ್ಕೊಂಡು.
ನಿದ್ದೆ ಎಲ್ಲರಿಗೂ ಫುಲ್ ಬಂದ್ಬಿಟ್ಟತ್ತ. ನಾವು ನಮ್ಮ ಮನ್ಯಾಗ ನೋಡ್ಬೇಕಾಯ್ತು ಪಜ್ಜಿತಿ ನಿನ್ನೆ ನೋಡಿದ್ನಂದ್ರ ಎಲ್ಲರೂ ಮಕ್ಕೊಂಬಿಟ್ಟಾರ ಅವ್ರ. ಜಾಗ ಎಲ್ಲ ಏನಿಲ್ಲ. ನಾನು ನಮ್ಮ ಮನೆಯವ್ರು ಹೊರ ಮಕ್ಕೊಂತೀವಿ ಐದನ್ ಕಟ್ಕೊಂಡ್ ತಂಡ್ಯಾಗ.
ಟೆಂಟ್ ಹಾಕೊಂಡು.
ಟೆಂಟ್ ಇಲ್ಲ, ಟೆಂಟ್ ಮ್ಯಾಲೆ ತಗೋಬೇಕಂದ್ರ ಟೆಂಟ್ ಮ್ಯಾಲಿತ್ತು. ಬೆಡ್ಶೀಟ್ ಮೂರ್ ಮೂರ್ ಹೊಚ್ಕೊಂಡ್ ಮಕ್ಕಂದ್ವಿ.
ಅಯ್ಯೋ, ಮತ್ ಬಾಳ ಮಂದಿ ಆದ್ರ.
ಮತ್ತೇಮ ಮದ್ವೆ ಗದ್ಲ ಮತ್ತೆ ಹೊಡೆ ಚಕಡಿ ಸುಮ್ಮನೆ. ನಾವು ಅದ ಅಂದ್ವಿ, ತಲೆ ಕೆಡ್ಸ್ಕೊಳ್ಳೋದು ಬ್ಯಾಡ್ರಿ, ಸುಮ್ಮನೆ ಹೆಂಗೈತೆ ಹಂಗೆ ನಡ್ರಿ, ನಾ ಈಗ ಒಂದು 2 ತಾಸಿಗೆ ಮಕ್ಕಂದು ಹೇಳ್ತೀವಿ ನಾವು ಅಂಥೇಳಿ.
2 ತಾಸು ನಿಂತ್ ತಲೆ ನೋವಾತತ್ ನೋಡಿ ಈಗ.
ಹ್ಞೂ ಅಪ್ಪ, ನಿದ್ದಿಲ್ಲಕ್ಕ. ನಾಷ್ಟ ಮಾಡ್ಕೊಂತ್ರೆ ಚಾಚಾ? ಹಾಂ ಚಾಚಾ, ಹ್ಞೂ ಮಾಡಿ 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 ಮಾಡಿ. ನೀವು ಮಾಡ್ರಿ ಫಸ್ಟ್ ಬೀಗ್ರ ಸಂಪರ್ಬೇಕ, ಆಮೇಲೆ ನಾವೆಲ್ಲರ ಇದು. ಆ ಏನ್ ಎದ್ರ ಬೇಡ, ಒಂದೊಂದು ಚೀಲ ಅದಾವ.
ಮಂಡಕ್ಕಿಲ್ಲ ಅಂತ ನೋಡಿ.
ಮಾರಿಪ್ಪ ನೋಡಲ್ಲಿ ಬುಟ್ಟಿನ ಕೊಟ್ಟು ಕುಂದ್ರಸೀವಿ.
ಖಾಲಿ ಆಗ್ಯಾವ ಬುಟ್ಟೆಗೆಲ್ಲ ಅದಾವ.
ತಾನ ಖಾಲಿ ಮಾಡ್ಯಾನ ಕುತ್ಕಂದ.
ನೀನ್ ಖಾಲಿ ಮಾಡಿ ಖಾಲಿ ಬುಟ್ಟಿ ಇಟ್ಟು.
ನಾ ಇನ್ನೂ ಏನ್ ತಿಂದ ಇಲ್ಲಲ್ಲಪ್ಪ, ಈ ಚಾ ಕುಡ್ದೆ ನಿನ್ನ.
ಏ ಅಮ್ಮ, ಅಮ್ಮ ತಮ್ಮ ನಿಸಾನಿ.
ಮಗಳೇ रख ले तो बाय।
<laughs>
ಸೊ ನನ್ನ ಮದ್ವೆ ಅಂತೂ ಸೂಪರ್ ಆಗತ್ರಿಪ್ಪ, ಫುಲ್ ಗ್ರ್ಯಾಂಡಾಗಿ ಮಾಡಿದ್ವಿ, ಎಲ್ಲರೂ ಎಂಜಾಯ್ ಮಾಡಿದ್ವಿ. ಅಷ್ಟು ದಿನ ಅಂತೂ ಸಿಕ್ಕಾಪಟ್ಟೆ ಫೋಟೋ ಹೊಡ್ತೀವಿ ರೀ. ಆ ಫೋಟೋ ಇನ್ನು ಮಟ್ಟ ಹಾಕಿಲ್ಲ ನಾನೇ. ಫೋಟೋ ಅದಾವಲ್ಲ, ಮಸ್ತ್ ಹೊಡೆದ್ವಿ ಅಷ್ಟು ದಿನ.
ಹೌದ್ರಿ.
ಎಲ್ಲರೂ ಭಾರಿ ಭಾರಿ ಡ್ರೆಸ್ಸಿಂಗ್ ಮಾಡ್ರೆ. ಅಂದ್ರೆ ಡ್ರೆಸ್ಸಿಂಗ್ ಅಂದ್ರೆ ಏನು, ಎಲ್ಲರೂ ಎಲ್ಲೋ ಶರ್ಟ್, ಹಿಂಗೆ ಎಲ್ಲೋ ಸೀರೆ, ಎಲ್ಲೋ ಚೂಡಿದಾರ. ನಾ ಅಂತೂ ಎಲ್ಲೋ ಶರ್ಟ್ ಹಾಕಿದ್ದೆ.
ಆ ಮೋಡದಿಂದ ಮಳೆಗೆ ಒಂದು ಸ್ಫೂರ್ತಿ ಇದೆ, ತಂಗಾಳಿಯಿಂದ ಹೂವಿಗೊಂದು ಕೀರ್ತಿ ಇದೆ.
ಮಾಯಾವಿ ಮಿನುಗು ನೀನು, ಮುಂಜಾನೆ ಬಿಸಿಲು ನೀನು. ನಿನ್ನ ದನಿಗಾಗಿ, ನಿನ್ನ ಕರೆಗಾಗಿ, ನಿನ್ನ ಸಲುವಾಗಿ ಕಾಯುವೆ. ತೀರ ಬಳಿ ಬಂದ ನೀನು ನನಗೊಂದು ಸೋಜಿಗದಂತೆ ಕಾಣುವೆ.
ಜಾತ್ರೆಲೂ ಸಂತೆಲೂ ನೀ ಕೈಯ ಬಿಡದಿರು, ಆಗಾಗ ಕಣ್ಣಲ್ಲಿ ಸಂದೇಶ ಕೊಡುತ್ತಿರು. ಅದೇ ಪ್ರೀತಿ ಬೇರೆ ರೀತಿ ಹೇಗಂತ ಹೇಳೋದು.
ನಾ ಅಂತೂ ಐತಲ್ರಿ, ಫಸ್ಟ್ ಒಂದು ಊಟ ಮಾಡಿದೆ. ಇಲ್ಲಿ ನೋಡ್ರಿಲ್ಲ, ಹಾಜಿ ನಮ್ಮ ಅಣ್ಣಾರ, ಆಮ್ಯಾಗ ಇಲ್ಲಿ ನಮ್ಮ ಅಳಿಯಾರ, ನಮ್ಮ ಬೈಜಾನರ ಎಲ್ಲರೂ ಊಟ ಮಾಡಕತ್ತಾರ ಇಲ್ಲಿ. ಇವರೆಲ್ಲ ಊಟದ ಕಾರ್ಯಕ್ರಮ ಮುಗಿತ್ರಿಪ್ಪ ಅಂತ ಹೇಳಿದ್ರೆ ಮತ್ತೆ ಅಲ್ಲಿ ಹೋಗೋದು ನೋಡ್ರಿ. ಈಗ ಆ ಕಾರ್ಯಕ್ರಮ ಮುಗಿಸ್ಕೊಂಡು ಸೀದಾ ಮನೆ ಕಡೆ ಹೋಗೋದ್ರಿ ಗಾಡಿ ತೊಗೊಂಡು. ಫೈನಲಿ ಮದ್ವೆ ಅಂತೂ ಮಸ್ತ್ ಗ್ರ್ಯಾಂಡಾಗಿ ಮಾಡಿದ್ವಿ. ಈಗ ಮನೆಗೆ ಬಂದು ನೋಡ್ರಿ ಗಾಡಿ ತೊಗೊಂಡು. ಮುನ್ನಾ ಬಂದ, ಸುಲ್ತಾನ್ ಬಂದ, ಆಮ್ಯಾಗ ಬೀಗ್ರ ಐತಲ್ರಿ, ಅಡಿಗೆ ಕಟ್ಟ್ಯಾರ ಅವ ಡಬ್ಬೇರಿಗೆ ಇವು.
ನಮ್ಮ ಅವ್ರಿಗೆ ಅರ್ಧ ಟೆನ್ಷನ್ ಕಡಿಮೆ ಆತ್ರಿ ಈಗ.
ಗಾಡಿ ರೆಡಿ ಇತ್ತು ದಾದಿ ಮಾಕು ಮಾಮು.
ಹ್ಞೂ.
ದಾದಿ ಮಾಕು ರೋಡ ಗಾಡಿ ರೆಡಿ ಇರ್ತೈತಿ ಇಲ್ಲಿ. ಒಂದ್ ಗಾಡಿ ಒಂದ್ ಗಾಡಿ ರೆಡಿನೇ.
ದಾದಿ ಹವಾ ಅಂದ್ರೆ ಏನು ಮಾಡಿವು?
ಗೆದ್ವಿ ಗೆದ್ವಿ. ಗೆದ್ದಿದ ಖುಷಿಗೆ ಟ್ರೋಫಿ.
ಅಲ್ಲ, ಇಂಟರ್ನ್ಯಾಷನಲ್ ಮ್ಯಾಚ್ ಇದ್ದಂಗ ಈಗ.
ಇಂಟ್ರೆಸ್ಟ್ ನೋಡ್ತಿದ್ದೆ.
ಹೌದು, ಮತ್ತೆ ಫ್ಯಾಮಿಲಿ ಒಳಗೆ ಒಬ್ರು ಯಾವ್ದಾರ ಮದ್ವೆ ಮಾಡ್ಬೇಕಂದ್ರೆ ಐತಲ್ರಿ, ಅವ್ರ ಕಷ್ಟ ಅವ್ರಿಗೆ ಬರುತ್ತೆ. ಸೊ ಮದ್ವೆ ಅಂತ ಮಾಡಿದ್ರಿ, ಫುಲ್ ಗ್ರ್ಯಾಂಡಾಗಿ ಮಾಡಿದ್ವಿ. ಏನ್ ಜರ?
ಲಾಗ್ ಮಾಡಕತ್ತಾನ ಚಾಚಾ. ಆಕಿ ಲಾಸ್ಟಿಗೆ ಒಬ್ಬಾಕಿದ್ದ ಇಳಿಯ ತಗೋಬೇಕು.
ಸ್ಲೋ ಮೋಷನ್ ತೊಂದಿನಿ ಜರ.
ಸ್ಲೋ ಮೋಷನ್ ತಗೋತ, ಸ್ಲೋ ಆಗಿ ಹೋಗ್ಬೇಕಾ? ಹಂಗೆ ಹೆಂಗಾಗಿರ್ಬೇಕು ಅದು?
ನೋಡ್ದವ್ರ ಹಂಗ ನೋಡ್ಕೊಂತಾನೆ ಇರ್ಬೇಕು 4 ದಿನ.
ಸ್ಲೋ ಮೋಷನ್ ವಿಡಿಯೋ ಮಾಡ್ತಾರೆ ಸರಿ ಸರ್ ನೀವು.
ಹೌದಾ?
ನೋಡ್ರಿ, ಸ್ಲೋ ಮೋಷನ್ ವಿಡಿಯೋ ನೋಡಕ ಇನ್ನೂ ಮಟ್ಟ ಇಲ್ಲೇ ನಿಂತಾರ, ಮನೆ ಹೊಂಟಿಲ್ಲ ಯಾರು.
ಕದ ಮುಚ್ಚತ್ತ ಚಾಚಾ, ಚಾಚಾ ಕದ ಮುಚ್ಚತ್ತ.
ಹೋಗೊಂಬರ್ರಿ ಈಗ. ಎತ್ಕೊಂಬರ್ಲಿ. ತಮ್ಮನ್ನ ಏನು ಮಾಡಕತ್ತೀನಿ? ಹೋಮ್ವರ್ಕ್ ಆತ. ಹೊರಗೆ ಥಂಡಿ ಅಂತ ಐತ್ರಿಪ್ಪ, ಸಿಕ್ಕಾಪಟ್ಟೆ ಥಂಡಿ ಐತ್ರಿ. ಈ ಥಂಡಿ ಯಾವಾಗ ಕಮ್ಮಿ ಆಕೈತೋ ಏನೋ ಗೊತ್ತಿಲ್ಲ. ಥಂಡಿ ಮಾತ್ರ ಭಯಂಕರ ಐತ್ರಿಪ್ಪ ಈಗ.
ಥಂಡಿಗೆ ಏನ್ ಮಾಡ್ಬೇಕ ಗೊತ್ತಾಗವಲ್ತ ಅಂತಾರ.
ಥಂಡಿಗೆ ಏನು ಮಾಡ್ಬೇಕು? ಥಂಡಿಗೆ ಏನು ಮಾಡೋಕ್ಕಾಗಂಗಿಲ್ಲ, ನಾವೇ ಏನಾರ ಮಾಡ್ಕೋಬೇಕು. ಸ್ವೆಟ್ರ್ ಗಿಟ್ರ್ ಅಪ್ಲೈ ಮಾಡ್ಕೋಬೇಕು, ಕಂಚಿಗೆ ಹಾಕ್ಕೋಬೇಕು, ಬೆಚ್ಚ ಬೆಚ್ಚನ್ಗೂ ಹೊತ್ಕೋಬೇಕು. ಆವಾಗ ಥಂಡಿ ಕಡಿಮೆ ಆಕೈತಿ.
ಥಂಡಿ.
ಅದಕ್ಕೆ ಕೇಳ್ತೀರಿ, ಕೇಳಿದ್ಮೇಲೆ ಹೇಳ್ತೀನಿ ನಿಮ್ಗೆ.
ಸ್ವಲ್ಪ ಕೇಳಿ ಹೇಳ್ರಿ, ಎಷ್ಟು ದಿನ ಐತೆ ಅಂತ ಹೇಳಿ. ಫೋನ್ಗೆ ಹಚ್ಚಿ ನೋಡು ಒಂದಿಟ್ಟು.
ಇದೆಲ್ಲ ದೇವ್ರಿಗೆ ಗೊತ್ತು, ಎಷ್ಟು ದಿನ ಥಂಡಿ ಐತಿ, ಎಷ್ಟು ದಿನ ಮಳೆ ಐತಿ ಅಂಥೇಳಿ.
ಥಂಡಿ ಮಾತ್ರ ಭಯಂಕರ ಐತಿ, ಭಯಂಕರ.
ಈ ವರ್ಷ ಇದ್ದಷ್ಟು ಮತ್ತೆ ಯಾವಾಗ ಇದ್ದಿದ್ರು ಬಿಡು ಥಂಡಿ. ಈ ವರ್ಷ ಭಾಳ ಥಂಡಿ.
ಭಾಳ ಮಸ್ತ್ ಐತಿ ಥಂಡಿ.
ಹೊರಗೆ ಹೊಚ್ಚಲು ಹೊರಗೆ ಕಾಲಿಟ್ಟು ಅಂದ್ರ ನೀರು ಉಗ್ದ ಆಗ್ತತ್ ನೋಡು.
ಹೌದು.
ಮತ್ತೆ ಒಳಗ್ ಬಂದ್ರೆ ಏನಷ್ಟು ಇದು ಅನ್ಸಂಗಿಲ್ಲ.
ಇಂಥ ಟೈಮ್ದಾಗ ಐತಲ್ಲ, ಫ್ರಿಜ್ ಒಳಗೆ ಜ್ಯೂಸ್ ಕ್ಯಾಂಡಿ ಗಿಂಡಿ ಇಡ್ಬೇಕು, ತಂಪನ್ನು ತಿನ್ಬೇಕು, ಮಸ್ತ್ ಮಜಾ ಬರ್ತೈತಿ, ಇನ್ನೂ ಮಜಾ ಬರ್ತೈತಿ.
ನಮಗೆ 2 ದಿನ ಮಸ್ತ್ ಮಜಾ ಬಂತ ಥಂಡ್ಯಾಗಲ್ಲಿ ಹೊರಗೆ ಮಕ್ಕೊಂಡಿದ್ದು.
ಈಗೇನು ಅಡುಗೆ ಮಾಡಿದಿ?
ಅಡಿಗಂತ್ರ ಐತ್ರಿಪ್ಪ, ಸಾರು ಬಿಸಿ ಇಟ್ಟೀನಿ, ಊಟ ಮಾಡ್ರಿ, ಮಕ್ಕೊಂಬಿಡೋಣ ನಂತರ.
ನಡ್ರಿ ಹಂಗಂದ್ರೆ ಫಟ್ ಫಟ್ ಊಟ ಮಾಡೋಣ. ನಿನಗೊಂದು ಗಿಫ್ಟ್ ತರ್ತೇನೆ ನಾನು. ಗಿಫ್ಟ್ ನೋಡಂತಿ ಏನಂತೇಳಿ.
ಗಿಫ್ಟ್ ಏನ್ರಿ ಅದು?
ಹೇಳಂಗಿಲ್ಲ ಏನು. ಅದು ಹೇಳಿ ಗಿಫ್ಟ್ ಕೊಟ್ರೆ ಗಿಫ್ಟ್ ಅನ್ನಂಗಿಲ್ಲ ಅದಕ್ಕೆ.
ಯಾವಾಗ ಕೊಡ್ತೀರ ಅದನ್ನ?
ಸರ್ಪ್ರೈಸ್ ಗಿಫ್ಟ್ ಕೊಡ್ತೇನೆ.
ಯಾವಾಗ?
ಕೊಡ್ತೇನಂತೆ. ಯಾವಾಗ ಏನಂತ ಕೇಳಬೇಡ, ಮತ್ತು ನೀವು ಫೋರ್ಸ್ ಮಾಡಬೇಡ, ಈಗ ತೊಂಬರಿ ಏನಂತ ಹೇಳ್ರಿ ಅಂತೇಳಿ.
ಅದು ಸ್ವಲ್ಪ ಹೇಳಿದ್ರೆ ಸಮಾಧಾನ ಆಕತ್ತೆ, ಇಂಥ ತರ್ತಾರಂತೇಳಿ.
ಬೇಡ ಬೇಡ, ಅದು ನೀ ಕೇಳೋ ಸಮಾಧಾನ ಮಾಡ್ಕೋಬೇಡ. ನಾ ತಂದು ಕೊಟ್ಟ ಮ್ಯಾಗ ನೋಡಿ ಸಮಾಧಾನ ಮಾಡ್ಕೊ.
ಆತು, ಏನು ತೊಗೊಂಬರ್ತಾರೆ ನೋಡ್ತೀನಿ ನಾನು.
ಹ್ಞೂ, ನಡ್ರಿ ಫಟ್ ಫಟ್ ಊಟ ಮಾಡೋಣ, ಮಕ್ಕಳೋಣಂತೆ.